ಈಗ ನಾ ಇವಾಗ ಹೇಳಿನ ಮತ್ತೆ ನಿಮಗ, ನಾ ಏನ್ ಮಾತಾಡಿದ್ರು ಸುಮ್ಮ ತಲೆ ಅಲ್ಲಾಡ್ಸ್ರ. ಮತ್ತೆ ಒಂದಾ ನೀವೇನಾರ ನಮ್ಮ ಮನೆಯವ್ರ ಪರವಾಗಿ ಮಾತಾಡಿದ್ರಿ ಮತ್ತೆ ಬೇಷ್ ಕಾಣಲ್ಲ ಹೇಳ್ತೀನಿ. ವಾಪಸ್ ನಾ ನಿಮ್ಮ ಸಂಗಾಟ ಊರಿಗೆ ಬರ್ಬೇಕಂದ್ರ ನಾ ಹೇಳ್ದು ಕೇಳ್ರಿ.
ರಾಜಿ, ಅಲ್ಲಲೇ ಎದಕ್ಕೆ ಹಂಗೆ ಜಗಳ ತೆಗಿಲಕತ್ತಿದಿ? ಆ ಜಗಳ ತೆಗಿಬೇಕಂತ ತವ್ರ ಮನೆಗೆ ಬಂದೇನ ಮತ್ತ? ಅಲ್ಲ, ನಿಮ್ಮ ಮನೆಯವರು ನನ್ನ ಬಗ್ಗೆ ಏನು ಅನ್ಕೊಳಕಿಲ್ಲ.
ಏ, ನಮ್ಮ ಮನೆಯವ್ರು ಏನಾರ ಅನ್ಕೊಳಕ್ ತಗೊಂಡು ನೀವೇನ್ ಮಾಡ್ತೀರಿ? ನಾ ಎಷ್ಟ್ ಹೇಳ್ತೀನಿ ಅಂತ ಕೇಳ್ರಿ. ಸುಮ್ಮನೆ ಇಲ್ಲಾರ್ದು ಉಪಾದಪ್ಪಿ ಮಾಡಕ್ ಹೋಗ್ಬಿಡ್ರಿ. ಮತ್ತೆ ಬರ್ರಿ ಲಗುನ್ ಲಗುನ್.
ಥೂ, ಇವ್ನು ಅವನ ಇನ್ನ ನನ್ನ ಮಾನ ಮರ್ಯಾದೆ ಎಟ್ಟು ಕಳಿಬೇಕಂತ ಮಾಡ್ಯಾಳೆ ನಿಕ್ಕಿ, ಒಂದು ತಿಳಿಯಲಾಗಿದೆ ನನಗರ.
ಗಿರಿಜಿ, ಬಂತನ ನೀನು? ನಿನಗ ಫೋನ್ ಮಾಡ್ಬೇಕಂತಿದ್ದೆ, ನೀನ ಬಂದ್ಬಿಟ್ಟಲ್ಲ. ಅಯ್ಯ, ನೀ ಬರ್ತೀಯ ಅಂತ ಹೇಳಿದ್ದಲ್ಲ, ಮತ್ತೆ ಅದಕ್ಕೆ ಬಂದಿ ನೋಡು ನಾನು. ಆರಾಮಿದ್ದೇನು? ಹ್ಞೂ, ಆರಾಮಿದ್ದೀನಿ ನೋಡು, ಆರಾಮಿದ್ದೀನಿ ನೋಡು. ಎಲ್ಲಿ ಮಗ ಬಂದಿಲ್ಲನು? ಒಬ್ಬಕ್ಕೆ ಬಂದಿಲ್ಲ? ಮಾಮ ಬಂದಿಲ್ಲನು ಮತ್ತೆ?
ಆತ್, ಕೂಡಿ ಬಿಟ್ರ ಲಕ್ಕ ತಂಗಿ ಇಬ್ರು, ಇನ್ನು ಮನೆಯ ಉದ್ಧಾರ ಆದಂಗ ಇದು ಮನಿ. ಮತ್ತಿನ ಇದನ್ನ ಒಂದು ಗತಿ ಕಾಣಿಸೋ ತನಕ ಇಬ್ರು ಹೋಗಂಗಿಲ್ಲ ಕಾಣ್ತೈತಿ ಇಲ್ಲಿಂದ. ಇವ್ರ ನಡ್ಬರ್ಕ ಸಿಕ್ಕು ನಾವೇನದಂದ್ರ ನಾಯಿ ಆಗ್ಬೇಕು ನೋಡಿ, ನಾಯಿ ಪಾಡ್ ನಮ್ಮದು ಪಾಡ.
ಅಯ್ಯ ಬೋಳಿ, ಅಲ್ಲ ನಿನ್ನಂಗ ಗಂಡನ್ ಬಂದು ಹತ್ಕೊಂಡ್ ಬರಕ ನಾ ಏನು ಬೇರೆ ಊರಾಗಿದ್ದೀನಿ? ನಾನು ಇದ ಊರಾಗ ಇದೀನಿ. ಗಂಡಗೆ ಯಾಕೆ ಕರ್ಕೊಂಡ್ ಬರ್ಲಿ? ಮತ್ತೆ ಕೆಲಸ ಬಗ್ಸಿ ಏನಿಲ್ಲ ನನಗೇನು ಮಾಡ್ಲಕ್ಕ. ಹೌದೌದು ತಗೋ ಯವ್ವ, ನೀ ಇದ ಊರಾಗ ಇದ್ದಿದ್ದಿ ಮತ್ತೆ ಅದಕ್ಕೆ ಬಿಟ್ಟು ಬಂದಿದ್ದಿ. ನಾ ಬೇರೆ ಊರಾಗಿದ್ದೀನೋ, ಅದಕ್ಕೆ ಕರ್ಕೊಂಡ್ ಬಂದೀನಿ ತಗೋ. ಇಲ್ಲ ತಗೋ, ನಡಿ ಹೋಗು, ನಡಿ ಒಳಗ. ಜರ ತಡಿ ಅವ್ವ, ಹೋಗಕತ್ತಿ ಒಳಗ. ಈಗ ಕೇಳು, ಈ ಸಲ ಏನೇ ಕಲಕ ಒಟ್ಟನ್ಯಾಗ ಆಸ್ತಿನ್ಯಾಗರ ಪಾಲ ಕೊಡ್ಲಿ, ಇಲ್ಲ ನನಗೆ 10 ತೊಲಿ ನಿನಗೆ 10 ತೊಲಿ ಬಂಗಾರ ಕೊಡ್ಲಿ ಅವ್ವ. ಏನು ಒಟ್ಟು ಬಿಡಾದ ಬೇಡ ನಾವಿಬ್ರು ಹೇಳತ್ತೀನಿ ಮತ್ತೆ. ಅಲ್ಲ, ಆಕಿ ಅನ್ನಿಗೆ 20 ಲಕ್ಷ ಕೊಟ್ಟು ಕೇಸಿಂದ್ರ ಡಾಕ್ಟರ್ ಕಲಿಸ್ಲಾಕತ್ತಾರತ್ ಮತ್ತೆ ಇವ್ರು ಎಷ್ಟು ತಿಂಡಿರ್ಬಾರ್ದು ಇವ್ರ ಮೈಯಾಂದ. ಹಾಂ, ಅಲ್ಲ, ಅಟ್ ಕಲ್ಸ ಜರೂರತ್ ಇತ್ತನ ಅವ್ರಿಗೆ ಸಾಲಿ ಕಲ್ಸೋದಕ್ಕೆ? ಏನಕ್ಕೇನು ದೊಡ್ಡ ಡಾಕ್ಟರ್ ಆಗಿ ಇವ್ರಿಗೇನು ತಂದು ಹಾಕ್ತಾಳೋರು. ಅಲ್ಲ, ಡಾಕ್ಟರ್ ಕಲ್ತ್ ಕೇಸಿಂದ್ರ ಪುಚ್ಚ ಹಾರಿಸ್ಕೊಂಡು ಯಾವನಾರ ಮಾಡ್ಕೊಂಡು ಹೋದ್ಲಂದ್ರ ಆಮೇಲೆ ಏನು ಮಾಡ್ತಾರೆ ಇವರು? ಹೇಳಕತ್ತಾರ ಈಗ ಬಂದ್ ಕೇಸಿಂದ್ರ. ಅದಕ್ಕೆ ಬೇಡ ಬೇಡ, ಏನ್ಯಾಕೆ ಮಾಡ್ಕೊಳಕ? ಒಟ್ಟು ನನಗೆ 10 ತೊಲಿ ನಿನಗೆ 10 ತೊಲಿ ಬಂಗಾರ ಕೊಡ್ಲಿ, ಒಲ್ಲಂದ್ರ ಆಸ್ತಿನ ಪಾಲ ಕೊಡ್ಲಿ. ಏನು? ಹ್ಞೂ, ಆತ್ ತಗೋ ಮತ್ತೆ, ಯಾಕೆ ಬಿಡೋದು? ಅಲ್ಲ, ನಮ್ಮ ಪಾಲಿಗೂ ಆಸ್ತಿ ಬರ್ತೈತಿಲ್ಲ ಮತ್ತೆ. ಹ್ಞೂ, ಇಲ್ಲಾಂದ್ರೆ ಅವು ಏನದಂದ್ರೆ 10 ತೊಲಿ ಬಂಗಾರ ಕೊಡ್ತೀನಿ ಅಂದಾಳಿಲ್ಲ ಅವಾಗ ಕೊಡ್ಲಕ್ ಮತ್ತೆ. ಇವಾಗ ಇಬ್ರು ಹಂಗೂ ಗಂಡನ ಮನ್ಯಾಗ ಇದೀವಿ, ಈಗೇನ್ ತವ್ರ ಮನೆಗಿಲ್ಲ ಏನಿಲ್ಲ. ಕೊಡ್ಲಿ, ಕೊಡ್ಲಿಲ್ಲ ಅಂದ್ರೆ ಬಿಡೋರು ಯಾರು ಮತ್ತೆ? ಮಿಸ್ಕೊಂಡು ಹೋಗೋದ ಈ ಸಲ, ಬಿಡೋದಿಲ್ಲ ಏನಿಲ್ಲ.
ಹಗ್ಗೋ ಇವನ ಅವನ ಇದಕ್ಕೆ ಬಂದಾಳ ಈಕಿ, ಅದ ಅನ್ನಕತ್ತೀನಿ ತವ್ರ ಮನೆಗೆ ಹೋಗ್ಬೇಕು ತವ್ರ ಮನೆಗೆ ಹೋಗ್ಬೇಕಂತ ಕುಣಿಲಕತ್ತಿದ್ಲು ಈಕಿ. ಯಾಕೆ ಬರೀ ನಡ್ಸಾಳ ಹೇಳಿ ಕಿಸಿಂದ್ರ ಇದಕ್ಕೆ ಬಂದಾರ ನೀವು? ಅಲ್ಲ, ಆ ಪೋರಿ ಸಾಲಿ ಕಲೀಲಕತ್ರ ಎಷ್ಟು ಹೊಟ್ಟೆ ಕಿಚ್ಚು ನೋಡಿ ಇವಕ್ಕ ಅಕ್ಕ ತಂಗಿಯರಿಬ್ರಿಗೆ. ತಮಗತ್ರ ಕಲಿಯೋದು ಯೋಗ್ಯತೆ ಇದ್ದಿದ್ದಿಲ್ಲ, ಕಲೀಲಕತ್ತಾಳ ಕಲಿಸ್ಲಕತ್ತಾರಲ್ಲ ನಮ್ಮ ಅಣ್ಣ ಅನ್ನೋದಿಲ್ಲ ನೋಡಿ ಇವಕ್ಕ. ನಾನು ಎಂಥ ಹೆಂಗ್ಸಿಂಗ್ ಮಾಡ್ಕೊಂಡು ಯಪ್ಪ ದೇವ್ರ ನಾನು.
ನಿಮಗೇನು ಆರತಿ ಕೊಟ್ಟು ಕರಿಬೇಕೇನು? ಒಳಗ್ ಬರ್ರಿ ತಳಿ. ಹಾ, ಇಲ್ಲೇನು ಯಾರು ಇಲ್ಲಿ ತಗೋರಿ, ಆರತಿ ತರೋಂತಾರು. ಬರ್ರಿ, ಬ್ಯಾಗ್ ಎತ್ಕೊಂಡು ಒಳಗ, ಸಾಕಿನ ನಿಂತಿದ್ದು.
ಆತ್ ಬಾ, ಬರ್ತೀನಿ ನಡೀನಿ. ನೀ ಮೊದಲು ಪಾದ ಇಡು, ನೀ ಪಾದ ಇಟ್ಟಂದ್ರೆ ಮನಿ ಪಾವನ ಆಕೈತ ಮತ್ತೆ ಅದಕ್ಕೆ ನೀ ಇಡು, ನಾ ಬರ್ತೀನಿ.
ಹಾ ಹೌದು, ನಾ ಪಾದ ಇಟ್ರನ ನಮ್ಮ ಮನಿ ಪಾವನಾಗದ್ ನೋಡು. ಏನಿವಾಗ ನಿಮ್ಮ ಮನಿ ಬಂದು ಇಟ್ಟಿನಲ್ಲ, ನಿಮ್ಮ ಮನಿನೂ ಪಾವನ ಆಗ್ಯದಿಲ್ಲ ಹಂಗ. ಬರ್ರಿ ಸಾಕಿನ, ಭಾಳ ಮಾತಾಡ್ತಾರ, ಮಾತು ಭಾಳ ಕಲ್ತೀರಿ ಈಗ ಆಡೋದು.
ಅಯ್ಯ, ನಾ ಏನಂದಿನಿ ನೀನ? ಅಲ್ಲ, ನಿನ್ನಂತ ಪುಣ್ಯವಂತಿ ಮನ್ಯಾಗ ಪಾದ ಇಟ್ರ ಮನಿ ಪಾವನ ಆಕೈತಿ ಅಂತ ಹೇಳ್ದೆವ, ನಾ ಏನಂದಿಲ್ಲ ಬೈವ, ನಡಿ.
ಅಲ್ಲ ರಾಜಿ, ಯಾಕೆ ನಿನ್ನ ಗಂಡಗೆ ಇಷ್ಟ ಇಲ್ಲ ಇಲ್ಲಿ ಬರೋದು? ಹೆಂಗಾರ ಮಾತಾಡಕತ್ತಾನಲ್ಲ ಇವ ನಿನಗೆ? ನನ್ನ ಗಂಡ ನೋಡು, ನಾ ಹ್ಞೂ ಅಂದ್ರ ಅಟ್ಟ, ಹ್ಞೂ ಅಂದ್ರ ಅಟ್ಟ, ಹೆಂಗಿರ್ತಾನ ಹಂಗ ಇರ್ತಾನ ಮತ್ತೆ. ಆ ಗೆರಿ ನಾ ಹಾಕಿದ ಗೆರಿ ಒಂದಿಟ್ಟು ದಾಟಂಗಿಲ್ಲ ಮತ್ತೆ ನಿಮ್ಮ ಮಾವ, ಹಂಗಿಟ್ಟಿ ನೋಡ್ವಾ. ಅಲ್ಲ, ಯಾಕೆ ನಿನ್ನ ಗಂಡ ಭಾಳ ಮಾತಾಡಕತ್ತಾನವ ಇವ?
ಹ್ಞೂ, ಮಾತಾಡ್ತಾರ ಮತ್ತೆ ಮಾತಾಡ್ಲಾರ್ದ ಏನ್ ಮಾಡ್ತಾರ? ಅವ್ರ ಮಾತು ಕೇಳಿಸಿದ್ರ ಮತ್ತೆ ಅವ್ರ ಮನ್ಯಾಗ ಹೋಗಿ ಏನಲ್ಲ, ಅದಕ್ಕೆ ಮಾತಾಡ್ತಾರ. ನಾನು ನಿನ್ನಂಗ ಇಲ್ಲೇ ಇದ ಊರಾಗ ಮನಿ ಮಾಡ್ಕೊಂಡ್ ಕೇಸಿಂದ್ರ ಅಪ್ಪ ಅವ್ವ ಎಲ್ಲರಿಗೂ ಬಿಡಿಸಿ ಇಲ್ಲಿ ಕರ್ಕೊಂಡ್ ಬಂದಿದ್ದೆ ಅಂದ್ರೆ ಅವಾಗ ನೆಟ್ಟಿಗಿರ್ತಿದ್ರು. ಮತ್ತೆ ಮಾಡ್ತೀನಿ, ಅದನ್ನು ಟೈಮ್ ಬರ್ತೈತಿ, ಮಾಡ್ತೀನಿ. ಅಲ್ಲಿ ಮಟ್ಟ ಸುಮ್ಮಿರ್ಬೇಕಂತ ಸುಮ್ಮಿದೀನಿ. ನಡಿ ಹೋಗು, ನಡಿ ಒಳಗೆ. ಆತ್ ನಡಿ ಬಾ ನಡಿ. ಯವ್ವ, ಏ ಯವ್ವ, ಇದೆಯಾ ಮನ್ಯಾಗ?
ಅವನೇ ಈ ಹೆಂಗಸರ್ ಜೋಡಿ ಬರೋದು ಹೆಂಗಾರ ಇಲ್ಲಿ ಬ್ಯಾಗ್ ಹೊತ್ಕೊಂಡು ಬರೋದು, ಹೊತ್ಕೊಂಡು ಹೋಗೋದ್ರಾಗ ಹೆಣ ಬಿದ್ದು ಹೋಗ್ತೈತಿ ನಮ್ಮದು. ಅಡ್ಡ ಬಟ್ಟಿ ಅಡ್ಡ ಬಟ್ಟಿ ಅಂತವ, ಬ್ಯಾಗ್ ತುಂಬ ಬಟ್ಟಿ ತುಂಬ್ಕೊಂಡು ಬರ್ತಾವ. ಏನು ತುಂಬ್ಕೊಂಡು ಬರ್ತಾವ? ಬರುವಾಗ ಇಟ್ಟು ವಜ್ಜ ಐತಿ, ಇನ್ನು ಹೋಗಾಗ ಇನ್ನು ಎಟ್ಟು ವಜ್ಜೆ ಮಾಡ್ಲಿಕ್ಕೆ ಇಲ್ಲಿಕ್ಕಿ ನಂದು. ಹಾಂ.
ಆಯಿ ಆಯಿ, ಭೂಕಂಪ ಪ್ರಳಯ ಎಲ್ಲ ಒಮ್ಮೆ ಬಂದ್ಬಿಟ್ಟಾವ ಬಾರೇ. ಏನಾತ ಗುಬ್ಬಿ, ಏನಾಯ್ತು? ಅಲ್ಲ, ಎಲ್ಲದ ಭೂಕಂಪ ಎಲ್ಲೆಲ್ಲಕತ್ತದ? ಏ ಯವ್ವ, ನಮ್ಮ ಮನೆಗೆ ಬಂದವ ಯವ್ವ, ಭೂಕಂಪ ಪ್ರಳಯ ಎಲ್ಲ ನಮ್ಮ ಮನೆಗೆ ಬರಕತ್ತವ. ಎಲ್ಲೆಲ್ಲಕತ್ತದ ಕೂಡಿ ಮತ್ತೆ ಎಲ್ಲರ ಮನೆಗೆ ನೀವು ಬಿಟ್ಟ ಹೆಂಗ ಮತ್ತ? ಏ ಯವ್ವ, ನಿನಗರ ಏನು ತಿಳಿಯಂಗಿಲ್ಲ ನೋಡು. ಭೂಕಂಪ ಪ್ರಳಯ ಅಂದ್ರ ಮನಿ ಬೀಳದಲ್ಲ, ರಾಜವತಿ ಗಿರ್ಜಾವತಿ ಇಬ್ರು ಒಮ್ಮೆ ಬರಕತ್ತಾರ ಅಂತ ಹೇಳ್ದೆ. ಏನೇನ ಮಾಡೋ ಹೆಂಗ್ಸ, ನಾ ಎಟ್ಟಂಜಿದ್ನ ನಿನ್ನ ಕೂಡಿ. ಅಲ್ಲ, ಭೂಕಂಪ ಪ್ರಳಯ ಅಂದ್ರ ಎಲ್ಲಿ ಭೂಕಂಪ ಆಗಿತ್ತವ, ಎಲ್ಲಿ ಮನಿ ಬಿತ್ತಂತ ನಾ ಅನ್ಕೊಂಡೆ. ಏನೇನ ಹ್ಞೂ ಅವ್ರು ಹೊಂಟಾರನ ಇಬ್ರು. ಏ ಯವ್ವ, ಆತ್ವ ಇನ್ನ ಮನಿ ಮುಣುಗ್ಸೇ ಬಿಡ್ತಾರೆ ಇವ್ರು ಇವತ್ತು ಬಂದ್ರಂದ್ರ. ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತಾರೆ ಇವತ್ತು. ಎದಕ್ಕೆ ಹೊಂಟಾರ ಯವ್ವ ಇಬ್ರು ಒಮ್ಮೆ ಹೊಂಟಾರಂದ್ರ? ಆ ಅಲ್ಲ, ಮಂದಿ ಮನೆಗೆಲ್ಲ ಹೆಣ್ಮಕ್ಳು ಬರ್ತಾರಂದ್ರ ಸಂಭ್ರಮ ಇರ್ತೈತೆ ಅಂತ. ನಮ್ಮ ಮನ್ಯಾಗ ನೋಡು, ಇವು ಎರಡು ಬರ್ತಾವಂದ್ರ ಹುಲಿ ಬತ್ತ ಸಿಂಹ ಬತ್ತ ಅನ್ನಂಗೆ ಆಗ್ಯದ ನಮಗ. ಬರ್ಲಿ ಬರ್ಲಿ ತಡಿಯವ್ವ ಯವ್ವ, ಎಲ್ಲಾರ ಹೊರಗರನು ಕರಿಗೆ ಹೋಗು. ಮತ್ತೆ ಕರ್ದಿಲ್ಲ ಅಂತ ಅದಕ್ಕೂ ಜಗಳ ತೆಗಿಲಕ್ ನಿಂದಿರ್ತಾಳಕಿ, ಹೋಗ್ ಕರಿ. ಎಲ್ಲ ಕರ್ದ ಬಂದಿನ, ಬರಕತ್ತಾರ ಅವರ, ಬರಕತ್ತಾರ ಬರಕತ್ತಾರ ತಗೋ. ಹಂಗ ಮಾಮನ ಹೊಂಟಾರ ನೋಡ್ರಿ, ರಾಜವತಿ ಗಂಡ ಮಾಮನ ಹೊಂಟಾರ. ಹೌದನ? ಆತಾತು ಹೋಗು, ನಿಮ್ಮವ್ವ ಹೇಳು. ಹ್ಞೂ ಆತು ಹೇಳ್ತೀನಿ ತಗೋ. ಯವ್ವ ಯವ್ವ, ಏನ್ ಮಾಡಕತ್ತಿ? ಬಾ ಬಾ, ಕೆಲಸ ಬಂದದ ಬಾ ನಿನಗ. ಇದು ಒಂದು ಪೋರಿ, ಎಲ್ಲದ್ರಾಗೂ ಮಜಾಕ ಮಾಡ್ತದ ಇದರ ಪೋರಿ. ಗಿರ್ಜಾ, ರಾಜ ಬಂದ್ರೇನು? ಬರ್ರಿ ಬರ್ರಿ ಬರ್ರಿ, ಈಗ ಬಂದ್ರೇನು? ಬಸ್ ಹೆಂಗ್ ಬಸ್ ಬಂತನು ಮುಂಜಾನೆ? ಯವ್ವ, ತಲೆಗ್ ಬುದ್ಧಿ ಐತಿಲ್ಲ ನಿನಗೆ? ಹಾ, ಬಸ್ ಬರ್ಲಾರ್ದ ಬರ್ತೀವ ನಾವು? ನಾ ಏನು ಗಿರ್ಜಾ ನಂಗೆ ಇದ ಊರಾಗ ಇದೀನಿ ನಾನು, ನಡ್ಕೊಂಡ್ ಬರ್ಲಾಕ? ಬಸ್ ಬಂದಿದ್ಕ ಬರ್ತೀನಿ. ಬಾಳ್ ಕೇಳಕ್ಕಾಗಿಲ್ಲ ಬಿಡು. ಅಲ್ಲ, ಹೆಂಗಿದ್ದಿ, ಆರಾಮಿದ್ದಿ ಅನ್ನೋದು ಕೇಳಕ್ ಬಿಡ್ಕಿಸಿದ್ರ ಬಸ್ ಬಂತನಂತ ಬಸ್. ಯಾಕೆ ನಾ ಬರ್ಬಾರ್ದಾಗಿತ್ತೇನ? ಅಯ್ಯ ನಮ್ಮವ್ವ, ನಾ ಎಲ್ಲಿ ಹಂಗಂದ ನೀನು ಕೂಡಿ ಎಲ್ಲದಕ್ಕೂ ಜಗಳ ಮಾತಾಡ್ತೀಯಲ್ಲ ನೀನು. ಅಲ್ಲ, ಬಸ್ ಬತ್ತನ ಊರಾಗ ಬಂದ್ರೇನು ತಂದೆ ಅಟ್ಟವ. ಅಳೆಂದ್ರ ಆರಾಮಿದ್ರೇನ್ರಿ? ನೋಡು, ಇಲ್ಲಿ ದವ್ ನಿಂತಾಗ ನಿಂತೀನಿ, ನನಗೊಂದು ಮಾತು ಆರಾಮಿದೆಯಾ ಅನ್ನೋದು ಕೇಳಲಾಗಿದ್ದಾಗ ಹಿಡ್ದಾಯ್ತು. ಅಳೇಂದ್ರ ಕೇಳ್ತಾಳ, ಅಳೇಂದ್ರಗ ಅಳೇಂದ್ರ ಏನ್ ಸೊರಿಗೆ ಸೊಡ್ಲು ಕಡ್ಡಿ ಆಗ್ಯಾರನು? ಅಳೇಂದ್ರ ಕೇಳಾಕ ಕಾಣಲಾಗ್ಯಾರನು ಕಣ್ಣಿಗೆ?
ರಾಜಿ, ಯಾಕೆ ಹಂಗೆ ಮಾತಾಡ್ತೀಯ? ಅಲ್ಲ, ಆರಾಮಿದೆಯಾ ಅನ್ನೋದು ಕೇಳಕತ್ತಾರಲ್ಲ, ಸ್ವಲ್ಪ ಪುರ್ಸತಿ ಹಿಡಿ. ಏನು ಅಲ್ಲಿ ಬರತ್ಲಿಕ್ಕೆ ಇಲ್ಲಿ ನಿನಗೆ ಆರಾಮಿದೆಯಾ ಅಂತ ಹೇಳಿ ಕೇಳ್ಕೊತ ನಿಂದಿರ್ಬೇಕನ್ನೋರು? ಹಾಂ, ಎಲ್ಲದಕ್ಕೂ ಹಂಗೆ ಜಗಳ ಮಾಡಿದ್ರೆ ಹೆಂಗೆ? ಸ್ವಲ್ಪ ಸಮಾಧಾನ ತಿರು.
ರೀ, ನಾ ಏನ್ ಹೇಳಿದ್ದೆ ನಿಮಗ?
ಆತ್ ಬಾ, ಆತ್. ಹ್ಞೂ, ಮಾತಾಡ್ ಮಾತಾಡ್, ನೀನ ಮಾತಾಡ್.
ಯವ್ವ, ಅಲ್ಲ, ಅಣ್ಣಗ ಕಳ್ಸತ್ ಹೇಳಿದ್ದೆ, ಕಳಿಸ್ದನ ನೀನು ಕರೀಲಕ? ಅಯ್ಯ, ಬರ್ತೀನಂತ ಹೇಳಿದ್ನಲ್ಲ ಅವನು. ಮತ್ತ ಅವನು ಖಾಲಿ ಕೂತಾನ ಇಲ್ಲಿ? ಅಲ್ಲ, ಪಾಪ ಇರವ ಒಬ್ಬವನ ಅವನು, ಅವನಿಗೂ 108 ಕೆಲಸವ. ಇಲ್ಲಿ ಗಳೆ ಹೊಡಿಸ್ಬೇಕು, ಅಲ್ಲಿ ಅನಿತಂದು ಏನೋ ಸಾಲಿದು ಅಡ್ಮಿಷನ್ ಮಾಡ್ಸೋದು ಬಂದೈತೆ ಅಂತ ಹೆಸರು ಹಚ್ಚೋದು, ಅದಕ್ಕೆ ಓಡಾಡಕತ್ತಾನ, ರೊಕ್ಕ ಹೊನ್ಸದೈತಿ ಹೊನ್ಸಕತ್ತಾನ. ಪಾಪ ಅವನಿಗೂ 108 ತ್ರಾಸ ಇರ್ತಾವ. ಹೊಕ್ಕಿನ ಅಂದಿದ್ದ ಪಾಪ. ನಾಳೆ ನಾಡ್ದ ಬರವಿದ್ದ, ಮತ್ತೆ ನೀನ ಬಂದಿಯಲ್ಲ ತಗೋ.
ಹೌದಾನ? ಅಂದ್ರೆ ನಿಮಗೆ ಯಾವಾಗ ಅನುಕೂಲ ಇರ್ತದ ಅವಾಗ ಬಂದು ಕರ್ಕೊಂಡ್ ಬರಾರ ನೀವು. ನಾ ಬರ್ಬೇಕಂದಾಗ ಬರಂಗಿಲ್ಲ ಕರೀಲಕ ನೀವು. ಅಯ್ಯ ನಮ್ಮವ್ವ, ಅಲ್ಲ ಅನುಕೂಲ ಇರಕ್ಕೆ ಏನೈತಿ? ನೀನು ಸ್ವಲ್ಪ ಅರ್ಥ ಮಾಡ್ಕೋಬೇಕು ನಿಮ್ಮ ಅಣ್ಣಂದು. ಏನ್ ನಿಮ್ಮ ಅಣ್ಣ ಏನು ನಾ ಕೈಯವ ನಾ ಕಾಲವ ಅವನಿಗೆ? ಪಾಪ ಎಕ್ಕಡ್ ಸುತ್ತ ಅವನ ಒಬ್ನ ಮನುಷ್ಯ, ಎಲ್ಲ ಅವನ ಮಾಡ್ಬೇಕಂದ್ರೆ ಅವನಿಗೂ ತ್ರಾಸ ಆಕತ್ತಿಲ್ಲ. ಅದಕ್ಕೆ ನಾನು ಅಂದಿದ್ದೆ ಅವನಿಗೆ, ಯಪ್ಪ ನಿನ್ ಕೆಲಸ ಮುಗಿಸ್ಕೊಂಡ್ಕೆ ಹೋಗು, ಏನ್ ಅರ್ಜೆಂಟ್ ಇಲ್ಲ ತಂದಿದ್ದೆ ಬಿಡು. ನೋಡ ಗಿರಿಜಿ, ಅಲ್ಲ ನಾವು ಮನೆಗೆ ಬರೋದೇನು ಅರ್ಜೆಂಟ್ ಇಲ್ಲ ತವ್ರಿಗೆ. ಮತ್ತೆ ನಾವ್ ಯಾಕೆ ಬೇಕವ ಈಗ? ಈಗೆಲ್ಲ ಮೊಮ್ಮಕ್ಕಳು ಮೊಮ್ಮಕ್ಕಳು ಬೇಕಾಗ್ಯಾರಕ್ಕಿಗೆ, ಮೊಮ್ಮಕ್ಕಳು, ಹೆಣ್ಮಕ್ಳಲ್ಲ ಮೊಮ್ಮಕ್ಕಳು ಬೇಕಾಗ್ಯಾರಕ್ಕಿಗೆ. ಅದಕ್ಕೆ ಮತ್ತ 20 ಲಕ್ಷ ಗಟ್ಲೆ ಕೊಟ್ಟು ಕಿಸಿಂದ್ರ ಡಾಕ್ಟರ್ ಕಲಿಸ್ಲಕ್ ತಯಾರಾಗ್ಯಾರ ಮತ್ತ. ಅದ ನಾವ್ ಕೇಳಿದ್ರ ಮಾರ್ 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 ಹರ್ಕೋತಿದ್ರು ಒಂದ್ ಸೌನ. ಯವ್ವ, ನಿನಗ ಕರಿಲಕ್ ಬಂದಿ ತ್ರಾಸಾಗಿಲ್ಲ, ಆಕಿನ ಸಾಲಿ ಕಲಿಸ್ಲಕತ್ತೀವಿ ಅದು ತ್ರಾಸಾಗ್ಯದ ಅಂತ ಹೇಳು. ಇವಾಗ ಗೊತ್ತ ತಗೋ ನನಗ ನಿನಗೆ ಯಾಕೆ ತ್ರಾಸ ಅಲ್ಲಕತ್ತ ಹೇಳಿ. ಯವ್ವ, ಆಕೆ ಹೇಳಿದ್ರಾಗ ಏನ್ ತಪ್ಪೈತಿ? ಅಲ್ಲ, ನಾವ್ ಯಾವಾಗ ಬರ್ತೀವಂತೀವಿ ಅವಾಗ ಕರ್ಕೊಂಬರ್ಬೇಕು ನೀವು. ಅದೆಲ್ಲ ಬಿಟ್ಕೇಶಿಂದ್ರ ನಿಮ್ಮ ಕೆಲಸ ಬಗ್ಸಿ ನೋಡ್ಕೊಂಡ್ ಕೂತ್ರ ಹೆಂಗ? ಅಲ್ಲ, ನಾ ಏನೋ ಇದ ಊರಾಗ ಇದೀನಿ, ಪುಡಕ್ಕತ ಬರ್ತೀನಿ, ಆಕಿ ಹೆಂಗ್ ಬರ್ಬೇಕು ಗೊತ್ತಾಗಂಗಿಲ್ಲ ಮತ್ತೆ ನಿಮಗ ಹೋಗಿ ಕರ್ಕೊಂಬರ್ಬೇಕಂತ ಹೇಳಿ. ಅಲ್ಲ ಕೊಡಿ, ಕರ್ಕೊಂಬರ್ತದ ಅಂತ ಹೇಳೋದಿಲ್ಲ, ಏನು ಕರ್ಕೊಂಬರಲ್ಲ ಅಂತ ಹೇಳದನು? ಸ್ವಲ್ಪ ಪುರ್ಸೊತ್ತಿಗೆ ಇರ್ಬೇಕು ಒಂದಿಟ್ಟು. ಅವ ಏನು 10 ಮನ್ಯಾಗ ಹೋದಪ್ಪ, ಒಂದು 10 ಮಂದರ ಒಬ್ರು ಹೋಗಿ ಕರ್ಕೊಂಬರ್ತಾರ ಅನ್ನಕ ಯಾಕಡೆ ಸುತ್ತ ನಿಮ್ಮ ಅಣ್ಣ ಒಬ್ಬವನ, ಅವನ ಜೀವಕ್ಕೂ ತ್ರಾಸ ಇರ್ತದಿಲ್ಲ, ಜರ ಅರ್ಥ ಮಾಡ್ಕೋಬೇಕು ನೀವು. ಆತ ತಗೋ, ತ್ರಾಸ ಬಕ್ಕಳೈತಿ ನಿಮಗ. ಅದಕ್ಕ ಮತ್ತ 20 ಲಕ್ಷ ಗಟ್ಲೆ ಕೊಟ್ಟು ಗಿಸಿಂದ್ರ ಸಾಲಿ ಕಲ್ಸಾಕತ್ತೀರಿ. ಅಲ್ಲ, ಬಂದ್ ಇಟ್ಟತನ ಆಯ್ತು, ನಿನ್ ಸೊಸಿ ಇದ್ದಕ್ಕೆ ಒಳಗ ಕೂತಾಳ, ಏನ್ ಹೊರಗ್ ಬಂದು ಮಾತಾಡ್ಸ್ಬೇಕು ಕತ್ತಿ ಆಡ್ಸ್ಬೇಕು ಏನಿಲ್ಲನು? ಒಂದ್ ಕಪ್ ಚಾ ನೀರು ಏನಿಲ್ಲನು? ಏನ ಅಂತ ಪರಿ ನಾವು ಗತಿಗೆಟ್ಟು ಬಂದಿದ್ದೀವಿ ನಿನ್ನ ಮನ್ಯಾಗ? ಅಯ್ಯ ಕಾಕು, ಹಂಗ್ಯಾಕತ್ತೀರಿ? ಅಲ್ರಿ, ನೀವು ಬರೋದು ಹೆಚ್ಚ ನಾವು ಮಾಡೋದು ಹೆಚ್ಚ್ರಿ. ಬರ್ರಿ ಕುಂದ್ರ ಬರ್ರಿ, ಮ್ಯಾಲ ಬರ್ರಿ, ಬರ್ರಿ ಅಣ್ಣ ಬರ್ರಿ, ನೀವು ಬರ್ರಿ, ಬ್ಯಾಗ್ ಕಡಿಡ್ರಿ ಬರ್ರಿ, ಕೈ ಕಾಲು ಮುಖ ತಕ್ಕೋರಿ, ಚಾ ಮಾಡ್ಕೊಡ್ತೀನಂತ್ರಿ, ಕುಡಕತ್ತಿರತ್ರಿ. ಅದು ಒಂದಿಟ್ಟು ಪಲ್ಯ ಪಾಣ ಕೊಡಕತ್ತಿದ್ನ್ಯಾ ರೀ, ಅದಕ್ಕೆ ಹೊತ್ತ ತಿಳ್ಕೇಸಿಂದ್ರ ಅಲ್ಲೇ ಕೂತಿದ್ದೆ. ಬರ್ರಿ ಬರ್ರಿ. ಅಯ್ಯ ಬಿಡವ್ವ, ನಿನಗೇನು ಈಗೇನು ಕಣ್ಣ ನೆತ್ತಿ ಮೇಲೆ ಹೋಗಿರ್ಬೇಕು ಮತ್ತ. ಎಟ್ಟೆ ಆದ್ರೂ ಮತ್ತ ಮಗಳು ಡಾಕ್ಟರ್ ಕಲೀಲಕತ್ತಾಳ, ಡಾಕ್ಟರ್ ಕಲಿತಾಳ ಅಂತ ಹೇಳ್ಕೇಸಿಂದ್ರ ಈಗೇನ್ ನಿನಗೇನ್ ಬಿಡು, ನೆಲದ ಮೇಲೆ ಕಾಲು ನಿಂದ್ರಂಗಿಲ್ಲ ಮತ್ತ. ನೀ ಯಾಕೆ ನಮಗ್ ಕೇಳ್ತೀವ? ನಾವ ಗತಿಗೆಟ್ಟು ಬಂದೀವಿ ಇಲ್ಲಿ, ಮತ್ತ ನೀವು ಮಾಡ್ದಂಗ ಮಾಡಿಸ್ಕೊತೀವಿ ಮತ್ತ. ಅಲ್ರಿ ಕಾಕು, ಯಾಕೆ ಹಂಗೆ ಮಾತು ಮಾತಿಗೂ ಚುಚ್ಚಿ ಚುಚ್ಚಿ ಮಾತಾಡ್ತೀರಿ? ಅಲ್ರಿ, ಡಾಕ್ಟರ್ ಕಲೀಲಕತ್ತಾಳ ಅಂತಂದ್ರೆ ನಾ ಏನು ನಿಮಗೆ ಮಾತಾಡ್ಸಿಲ್ರಿ, ಏನು ಮಾಡಿಲ್ರಿ? ನೀವೇ ಹೇಳ್ರಿ. ಅಲ್ರಿ, ಪಲ್ಯ ಪಾಣ ಕೊಡಕತ್ತಿದ್ದೆ, ಹೊತ್ತದ ಜರ ಕೂತ್ ನಟ್ಟರಿ, ಇಲ್ಲಾಂದ್ರೆ ನಾವಾಗ ಬರ್ತಿದ್ದೆ. ಹೆಂಗೂ ಅತ್ತಿಯರು ಮಾತಾಡ್ಸಕತ್ತಾರಲ್ಲ, ಜರ ನೇನು ತಗೋಮಂತ ಹೇಳಿ ಅಲ್ಲ ಕೂತೀನ್ರಿ ಅಟ್ಟಾರಿ ಅಪ್ಪ. ಹಂಗೇನು ಅನ್ಕೋಬೇಡ್ರಿ ನೀವು, ನಮ್ಮ ಮಕ್ಕಳು ಎಟ್ಟಿದ್ರು ನಿಮ್ಮ ಹಿಂದಾರಿ, ನೀವೇ ಫಸ್ಟ್ ರೀ ನಮಗೆ. ಅಯ್ಯ ಹೌದು ಹೌದು ತಗೋ, ಬರೀ ಬಾಯಿ ಮಾತ್ನಾಗ ಅಟ್ಟ ನಾವು ಫಸ್ಟ್. ಅದ ಕೊಡೋದು ತಗೊಳೋದು ಬಂದ್ರೆ ನಿಮ್ಮ ಮಕ್ಕಳ ಫಸ್ಟ್ ಮತ್ತ ಎಟ್ಟ ಆದ್ರೂನು. ನಾ ಅಲ್ಲ, ಈ ಬುದ್ಧಿ ನಮ್ಮ ಅವ್ಗಿರ್ಬೇಕಾಗಿತ್ತು. ನಮ್ಮ ಅವ್ಗುನು ಆಕಿನ ಮಕ್ಕಳ ಫಸ್ಟ್ ಇದ್ದಿದ್ರೆ ಅವಾಗ ನಿಮ್ಮದು ಗೊತ್ತಾಕಿತ್ತು ಮತ್ತ. 20 ಲಕ್ಷ ಗಟ್ಲೆ ಕೊಟ್ಟು ಕಿಸಿಂದ್ರ ನೀವು ಸಾಲಿ ಕಲ್ಸೋದು ಗೊತ್ತಾಕಿತ್ತ ಮತ್ತ. ಹಾ, ಅದ ಮತ್ತ ಅದ ನಮಗಾದ್ರ ಕೊಟ್ರನು? ಹಾ, ನಾವೇನಾರ ಕೇಳಿದ್ರೆ ಕೊಟ್ಟಿರ ಮತ್ತೆ ಹಿಂಗ ನೀವು? ಅದ ನಿಮ್ಮ ಮಕ್ಕಳಿಗಾದ್ರೆ ನೋಡ್ರಿ, ಎಷ್ಟ್ ರೊಕ್ಕ ಕೊಟ್ಟು ಹೆಂಗ್ ಸಾಲಿ ಕಲಿಸ್ಲಾಕತ್ತೀರಿ?
ಗಿರಿಜಾವಕ್ಕರ, ನೀವು ಹಂಗ ಮಾತಾಡ್ತಿರಲ್ರಿ. ಅದೇನ ನಾನು ಹೇಳ್ತಿ ಮಾತಾಡ್ತಾರಂದ್ರು ನೀವು ತಿಳಿದವ್ರು ಹಂಗ ಮಾತಾಡ್ತೀರೇನ್ರಿ? ಅಲ್ರಿ, ಆಕಿ ಸಾಲಿ ಕಲ್ತ್ರ ನಿಮ್ಗೆ ಚಲೋ ಅಲ್ಲೇನ್ರಿ? ನಿಮಗೂ ಹೆಸರು ಬರಂಗಿಲ್ಲೇನ್ರಿ ನಿಮ್ಮ ಸೊಸಿ ಸಾಲಿ ಕಲೀಲಕತ್ತಾರ ಕೇಳಿ ಕೇಸಿಂದ್ರ? ಅಲ್ರಿ, ಸಾಲಿ ಕಲಿಸ್ಲಕತ್ತಾರ ಪಾಪ, ಆಯಿ ಅಪ್ಪ ಖುಷಿಲಿಂತ ಏನ ಸಾಲಿ ಕಲೀಲತ್ತೆ ಕಲಿಸ್ಲಕತ್ತಾರ್ರಿ. ಹಂಗೆ ಮಾತಾಡ್ದೇನ್ರಿ ಸಾಲಿ ಕಲೀಲಕ್ನು? ಹೋಲ್ ಬಿಡ್ರಿ. ಅಲ್ರಿ, ಏನು ನೀವು ರೊಕ್ಕ ಕೊಡಕತ್ತೀರಿ? ನೀವು ಕೊಡಕತ್ತಿಲ್ಲ, ನಾವು ಕೊಡಕತ್ತಿಲ್ಲ ಅಂದಮೇಲೆ ಯಾಕೆ ಅವ್ರ ಮೇಲೆ ಅಷ್ಟು ಜೋರು ಮಾಡ್ತೀರಿ ನೀವು?
ರೀ, ನಾ ಏನ್ ಹೇಳಿದ್ದೆ ನಿಮಗ?
ಯಾಕ ನೆನಪು ಹೋಗೋದನ ಮತ್ತೆ?
ಆತು ಬಾ ಆತು, ನೆನಪು ಹೋಗಿತ್ತು, ಈಗ ನೆನಪು ಬತ್ ತಗೋ.
ಅಲ್ಲ, ಬರತ್ಲಿಕ್ಕೆ ಅದ ಹಿಡ್ಕೊಂಡು ನಿಂತಿರಲ್ಲ, ಹಾ? ಯಾಕೆ ನೀವಿಬ್ರು ಏನ್ ಜಗಳ ತೆಗಿಬೇಕಂತ ಬಂದಿರಾ ಹೆಂಗ? ಮತ್ತೆ ಗಂಡನ ಮನೇಲಿ ಇತ್ತಿ ಬತ್ತ. ಹ್ಞೂನವ, ನಾವು ಮಾತಾಡಿದ್ರೆ ಜಗಳ ಆಕೈತಿ ನಿನಗ. ಅದ ನಿನ್ ಸೊಸಿ, ನಿನ್ ಮಗ, ನಿಮ್ಮ ಮೊಮ್ಮಕ್ಕಳು ಮಾತಾಡಿದ್ರೆ ನಿನಗೆ ಸ್ವಲ್ಪ ಜಗಳ ಆಗಂಗಿಲ್ಲ ಮತ್ತ. ಅದ ಮತ್ತ ಅದ ನಮಗ್ ಕರೀಲಕ್ ಬರ್ರಿ ಅಂತಂದ್ರ ನಿಮಗ್ ಕೆಲಸ ಇರ್ತಾವ. ಮತ್ತೆ ಮಗಳದು ಅಡ್ಮಿಷನ್ ಮಾಡಕ ಅದಕ್ಕ ಇದಕ್ಕ ಓಡಾಡ್ಬೇಕಂದ್ರ ನಿಮಗ್ ಕೆಲಸ ಇರಂಗಿಲ್ಲ. ಕಾಕು, ಯಾಕೆ ಹಿಂಗ್ ಮಾತಾಡಕತ್ತೀರಿ ಕಾಕು? ಅಲ್ರಿ, ನಿಮಗೇನು ಕರೀಲಕ್ ಬರಲ್ಲ ಅಂತಂದ್ರಿ? ಬರ್ತದ, ಒಂದ್ ಎರಡು ದಿನ ತಡ ಆಕೈತಿ ಅಂತ ಹೇಳದಲ್ರಿ. ಫೋನ್ ಹಚ್ಚಿ ಹೇಳ್ಯಾರಲ್ರಿ ನಿಮ್ಮ ಅಣ್ಣ. ಅವರು ಒಬ್ರಾರಿ, ಅವ್ರಿಗೂ ತ್ರಾಸವರಿ. ಹೌದನ? ನಮಗ್ ಗೊತ್ತಿಲ್ಲ ಬಿಡು ಮತ್ತೆ. ಯಾಕಂದ್ರೆ ನಿಮ್ಗೆ ಅಟ್ಟ ತ್ರಾಸ ಐತಿ, ಜಗತ್ತಿನಾಗ ಯಾರಿಗೂ ತ್ರಾಸಿಲ್ಲ. ಅಯ್ಯ ಗಿರಿಜಿ, ನಡಿಯಲ್ಲ, ಹೋಗೋಣ ನಡಿ. ಪಾಪ ಅವ್ರಿಗೆ ತ್ರಾಸವಂತ, ಮತ್ತೆ ಯಾಕಿರೋದು ನಾವ್ ಈ ಮನ್ಯಾಗ? ನಡಿ. ನಿಮ್ಮ ಆರಾಗ ನಮ್ಮ ಮೆಟ್ಟ ಸಿಗಿಸ್ಲಿ. ಬರತ್ಲಿಕ್ಕೆ ಸುರುನ ಮಾಡಿರ್ ನೋಡು. ಇದಿ ಮಾಯಿಗೋಳೆ ಅಲ್ಲ, ಇದಿ ಮಾಯಿಗೋಳೆ. ಯಾಕಾರ ಬಂದಿರ ನಿಮ್ಮ ಹೆಣ ಎತ್ತಲಿ? ಅಲ್ಲ, ನೀವು ಬರ್ಲಿಲ್ಲ ಅಂದ್ರೆ ಏನ್ ಇಲ್ಲೇನ್ ಯಾರನ್ನ ಹತ್ತು ಕರೆದು ಮಾಡ್ತಿದ್ರೇನು? ಹಾ, ಮನ್ಯಾಗ ನೆಮ್ಮದಿ ಇಲ್ಲ ನೋಡು ನಮ್ಮ ಮನ್ಯಾಗ ಒಟ್ಟ. ಎಂತ ಚಂದ ಇತ್ತು ನೋಡು, ಒಂದ್ 15 ದಿನ ಆರಾಮ್ ಇತ್ತು ನೋಡು ನಮ್ಮ ಮನಿ. ಬಂದ್ರಲ್ಲ, ಮತ್ತ ಶುರು ಮಾಡಿದ್ರಲ್ಲಿ ನಿನ್. ಏ ಯವ್ವ ತಾಯಿ, ನಾ ಏನ್ ಮಾಡ್ಲೆ ಯವ್ವ? ನಮ್ಮವ್ವ ನೋಡಿ ವೈಕಿ. ಅಲ್ಲ, ಮಂದಿ ಹೌದವ್ರೆಲ್ಲ ಹೆಣ್ಮಕ್ಳ ಮನಿ ಬರ್ಲಿ ಬರ್ಲಿ ಅಂತಾರ. ನಮ್ಮವ್ ನೋಡ ಯವ್ವ, ನಾವು ಇದು ಮಾಯಿಗೊಳತ್ತ. ರಾಜಿ, ನಡಿಯಲೇ, ನಾವು ಹೋಗಮ್ ನಡಿ. ಅಲ್ಲಲೇ, ಇಂಥ ಮಾತು ಕೇಳ್ಕೊಂಡು ನಾವ್ ಇಲ್ಲಿ ಇರ್ಬೇಕೇನ್ಲ ನಾವು? ಹ? ಅದ ನಮ್ಮ ಅಪ್ಪ ಇದ್ದಿದ್ರ ಹಿಂಗ ಅಂತಿದ್ಲನೇಕಿ? ನಮ್ಮ ಅಪ್ಪ ಇಲ್ಲ ಅಂತ ಹೇಳಿ ಇಷ್ಟು ಮಾತಾಡೋದು. ನಡಿಯಲೇ, ನಾವು ಹೋಗೋಣ ನಡಿ. ಹ್ಞೂ, ಅದಲ್ಲನು ಮತ್ತೆ. ಅಲ್ಲ, ನಮ್ಮ ಅಪ್ಪ ಇದ್ದಿದ್ರ ಹಿಂಗ ಮಾತಾಡ್ತಿದ್ಲನೇಕಿ ನನಗೆ? ಯವ್ವ ತಾಯಿ, ಅದಕ್ಕೆ ಅಂತಾರ ಓ ಯವ್ವ, ಅಪ್ಪ ಇಲ್ಲಾರ್ದಾಗ ನಾವು ಬರಬಾರ್ದಂತೇಳಿ. ನಮ್ಮ ಅಪ್ಪನು ಸಾಯಕ್ಕಿಂತ ಮೊದ್ಲ ನಮಗೆ ಏನಾರ ಮಾಡಿದ್ರ ನಾವ್ ಯಾಕೆ ಅವ್ರ ಇವ್ರ ಮುಂದಕ್ಕೆ ಕೇಳ್ಬೇಕಾಗಿತ್ಲೇ ಯವ್ವ? ನಡಿಯಲೇ ನಡಿ. ನಮ್ಮ ಅವ್ಗ ನಾವು ಬೇಡಾಗೀವಿ, ಮತ್ತಿನ್ನು ಬ್ಯಾರ್ಯಾರಿಗೆ ಏನು ಹೇಳೋದಿರ್ತದ ನಾವು? ನಡಿ.
ಇಬ್ರಿಗೂ ಅಕ್ಕ ತಂಗಿಯರಿಗೆ ಆಸ್ಕರ್ ಆಸ್ಕರ್ ಕೊಡ್ಬೇಕು ನೋಡು ಆಕ್ಟಿಂಗ್ ಮಾಡಾಕ. ನಾವು ನಡ ಎಟ್ಟು ಆಕ್ಟಿಂಗ್ ಮಾಡ್ತಾವ ನೋಡಿ ಇವು ಮುಂಡಾ ಮುಚ್ಲಿ.
ಕಾಕು, ಯಾಕೆ ಹಂಗೆ ಮಾತಾಡ್ತೀರಿ ಕಾಕು? ಅಲ್ರಿ, ಅತ್ತಿಯರು ನಿಮಗೇನು ಕಡಿಮೆ ಮಾಡ್ಯಾರ್ರಿ? ಮಾವಾರು ಇಲ್ಲಂದ್ರೂ ಅವ್ರು ಏನು ಮಾಡ್ಬೇಕೆಲ್ಲ ಮಾಡ್ಯಾರಲ್ರಿ. ಆದ್ರೂ ಯಾಕೆ ಹಿಂಗೆ ಮಾಡತ್ತೀರಿ? ಯವ್ವ, ಬಕ್ಕ ಮಾಡ್ಯಾಳೆ ಯವ್ವ ನಿಮ್ಮ ಅತ್ತಿ. ನಿಮ್ಮ ಅತ್ತಿ ಮಾಡಿದ್ದು ನಮಗೆ ಇಟ್ಕೊಳಕ್ಕಾಗಲ್ಲ ಆಗ್ಯದ ನೋಡು. ಅದಕ್ಕೆ ವಾಪಸ್ ಕೊಡೋಣ ಅಂತ ಬಂದಿದ್ವಿ. ಅಲ್ಲ, ನಿಮ್ಮ ಮಗಳಿಗೆ 20 ಲಕ್ಷ ಗಟ್ಟಲೆ ಕೊಟ್ಟು ಸಾಲಿ ಕಲಿಸ್ಲಾಕತ್ತೀರಿ. ನಮಗೇನು ಕೊಟ್ಟಿರಿ ನೀವು? ಹೇಳಿ ನೋಡು, ಏನ್ ಕೊಟ್ಟಿರಿ ನಮಗ? ಏನೋ ಒಂದ್ 4 ದಿನ ತವ್ರ ಮನೆ ಬಂದು ಇರ್ಬೇಕಂದ್ರ ನಮ್ಮವ್ವ ನಮಗ ಇದು ಮಾಯಗಳಂತ ಇಂಥ ಮಾತು ಕೇಳಿಸ್ಕೊಂಡು ನಾವ್ ಹೆಂಗಿರೋದಿಲ್ಲ? ಹಾ, ಇರಕ್ಕಾಗಲ್ಲ. ಹೊಂಡ್ರಿನ ಹೊಂಡ್ರಿ. ನಿಮ್ಗೇನಿಲ್ಲ ಅಂತ ಬರ್ರಿ ಅಂತಂದಿಲ್ಲ. ಹಳೆಂದ್ರೊಬ್ರು ಇರ್ತಾರ, ಇದ್ದು 4 ದಿನ ಇದ್ದು ಬರ್ತಾರ. ನೀವಿಬ್ರು ಅಕ್ಕ ತಂಗಿಯರು ಹೊಂಡ್ರಿನ, ಸಾಕಿನ, ಬ್ಯಾಡ ನಮ್ಮ ಮನ್ಯಾಗಿರೋದು. ಅತ್ತಿರಿ, ಏನಂತ ಮಾತಾಡ್ತೀರಿ? ಅಲ್ರಿ, ಅವ್ರೇನೋ ತಿಳಿಲಾರ್ದಕ್ಕೆ ಹಂಗೆ ಮಾತಾಡ್ತಾರಂದ್ರೆ ನೀವು ಹಂಗ ಮಾತಾಡ್ತೀರೇನ್ರಿ? ಅಲ್ರಿ, ಮನಿ ಹೆಣ್ಮಕ್ಳು ಮನಿ ಬಾಗ್ಲಿಗೆ ಬಂದಾಗ ಹಂಗೆ ಮಾತಾಡಿದ್ರೆ ಚಲೋ ಆಕತ್ತೇನ್ರಿ? ಬಿಡ್ರಿ, ಅವೆಲ್ಲ ಬ್ಯಾಡ್ರಿ. ಈಗ ಗಿರ್ಜವಕ್ಕಾರ, ರಾಜವಕ್ಕ, ಹಂಗೆಲ್ಲ ಅನ್ಕೋಕ್ ಹೋಗ್ಬೇಡ್ರಿ. ಏನೋ ಅತ್ತಿ ಸಿಟ್ನಾಗ ನಾಲ್ಕು ಮಾತಂದಾರ. ಬರ್ರಿ, ನೀವು ಒಳಗೆ ಬರ್ರಿ. ಹಂಗಾರಿ, ಇವತ್ತು ನಿಮಗೆ ಏನು ಇಷ್ಟನ ಅದ ಮಾಡ್ತೀನಿ ಬರ್ರಿ ಅಡ್ಗೆ ನಾನು. ರೀ, ಹಾಗೆಲ್ಲ ಅನ್ಕೋಕ್ ಹೋಗ್ಬೇಡ್ರಪ್ಪ. ಇದು ಹಿಂಗೆ ಮಾತಾಡಿದ್ರೆ ನಿಮ್ಮ ಅಣ್ಣಗೂ ತ್ರಾಸ ಆಕೈತ್ರಿ, ಅವ್ರ ಮನ್ಸಿಗೂ ತ್ರಾಸ ಆಕೈತ್ರಿ. ಬರ್ರಿ, ಒಳಗೆ ಬರ್ರಿ ನೀವು, ನಿಮ್ಮ ಕಾಲು ಬೀಳ್ತೀನ್ರಪ್ಪ, ಬರ್ರಿ. ಆತ್ ತಗೋರಿ, ಪಾಪ ನೀವಿಟ್ಟು ಕೇಳಾಕತ್ತೀರತ್ ಹೇಳ್ಕೇಸಿದ್ರ ಬರ್ತೀವಿ ನಡೀರಿ. ಮತ್ತೆ ಇವತ್ತು ನಮಗ ಊಟಕ್ಕ ಶಾವಿಗೆ ಪಾಯಸ ಮಾಡ್ಬೇಕು ನೋಡ್ರಿ.
ಆತ್ ತಗೋರಿ, ನಿಮಗೆ ಏನ್ ಬೇಕು ಅದ ಮಾಡ್ಕೊಡ್ತೀನಿ ಅಂತ ಬರ್ರಿ ನೀವು. ಒಟ್ಟು ಒಳಗೆ ನಡ್ರಿ ನಡ್ರಿ, ಮೊದ್ಲು ಒಳಗೆ ನಡ್ರಿ. ಅತ್ತಿ ನೀವು ನಡ್ರಿ ಒಳಗೆ, ನಾ ಕರ್ಕೊಂಡು ಹೋಗ್ತೀನಿ ಇವ್ರಿಗೆ, ನೀವು ನಡ್ರಿ. ಯಾವತ್ತೂ ಇಟ್ಟ ಇಟ್ರದು ಇಟ್ರ ಹಣೆ ಬರನೇ ಇಟ್ಟ ಐತಿ, ಇವೇನ್ ಯಾವತ್ತೂ ಬದಲಾಗಂಗಿಲ್ಲ ಕಾಣ್ತೈತಿ ಇವು. ಮುಂಡ ಮುಚ್ಕೊಂಡು ಹೋಲಿ, ಏನ್ ಬೇಕಾ ಸುಡುಗಾಡ್ ಸೇರ್ರಿ, ನನಗೇನು ಹೇಳಕ್ ಹೋಗ್ಬೇಡ್ರಿ. ಅಂದ್ರೆ ಬರ್ರಿ ನೀವು, ನೀವು ಬರ್ರಿ, ಕೈ ಕಾಲು ಕಟ್ಟಕ್ಕೋರಿ ನಡ್ರಿ. ಇವ್ರ ಜೋಡಿ ಕೂತ್ರಂದ್ರೆ ನಿಮ್ದು ಏನಾಗಲ್ಲ ನಡ್ರಿ.
ಅದೇನಂದ್ರಿ ಬರಬರ ಐತ್ರಿ ಅತ್ತಿ, ನಡ್ರಿ ಬರ್ತೀನಿ ನಡ್ರಿ.